ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಎಲ್ಲ ಕಾರ್ಯಕರ್ತರು.
ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ನೂತನ ಅಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರಿಗೆ ಅಭಿನಂದನಾ ಸಮಾರಂಭ ಹಾಗೂ ಚಿಂತಾಮಣಿ ನಗರ ಮತ್ತು ಗ್ರಾಮಾಂತರ ಮಂಡಳಿಗಳ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು BJP ಪಕ್ಷದ ಮುಖಂಡ ದೇವನಹಳ್ಳಿ GN ವೇಣುಗೋಪಾಲ್ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, BJP ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಹಾಗೂ BJP ಪಕ್ಷದ ಮುಖಂಡ ದೇವನಹಳ್ಳಿ GN Venugopal, Satyanarayana Mahesh, Arun Babu ಮತ್ತಿತರರು ಭಾಗವಹಿಸಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ನೂತನ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಹಾಗೂ ನೂತನ ಪದಾಧಿಕಾರಿಗಳನ್ನು ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ BJP ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, BJP ಪಕ್ಷದ ಮುಖಂಡ ದೇವನಹಳ್ಳಿ GN Venugopal, Satyanarayana Mahesh, Madikeri Arun Babu ಮತ್ತಿತರರು ಮಾತನಾಡಿದರು. ಚಿಂತಾಮಣಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾಗಿ ಗುಡಾರ್ಲಳ್ಳಿ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ವಯನ್, ಪ್ರಧಾನ ಕಾರ್ಯದರ್ಶಿಯಾಗಿ ಮಣಿಕಂಠಾಚಾರ್ಯರನ್ನು ಆಯ್ಕೆ ಮಾಡಲಾಯಿತು. ಇನ್ನು ಚಿಂತಾಮಣಿ ನಗರ ಮಂಡಲ ಅಧ್ಯಕ್ಷರಾಗಿ ಗೋವಿಂದರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಶಿವಕುಮಾರ್ VS, ಪ್ರಧಾನ ಕಾರ್ಯದರ್ಶಿಯಾಗಿ ಗೋಕಲ್ ಶ್ರೀನಿವಾಸರವರನ್ನು ಆಯ್ಕೆ ಮಾಡಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ KMK ಪುತ್ರ ರಾಜಶೇಖರ ರೆಡ್ಡಿ, BJP ಪಕ್ಷದ ಮುಖಂಡರಾದ ನಗರ ಘಟಕದ ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಬೈ, ಮುಖಂಡರಾದ ಪಾಲೇಪಲ್ಲಿ ಶಿವಾರೆಡ್ಡಿ, ಸದಾಶಿವರೆಡ್ಡಿ, ಡಾಬಾ ಮಂಜು, ಕೋನಪಲ್ಲಿ ವೆಂಕಟಶಿವಪ್ಪ ಸೇರಿದಂತೆ BJP ಪಕ್ಷದ ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀಯುತ ಜಿಲ್ಲಾಧ್ಯಕ್ಷರಾದ ರಾಮಚಂದ್ರೇಗೌಡರೇ, ಅದೇ ರೀತಿ
ಮಂಡಲಕ್ಕೆ ಅಧ್ಯಕ್ಷರಾಗಿ ನಮ್ಮ ನರಸಿಂಹರಾಜು ರಾಜಣ್ಣವರನ್ನ ಮುಂದುವರಿಸ್ತಾ ಇದ್ದೀವಿ.
ಮತ್ತೊಮ್ಮೆ ಅವರು ಪದಗ್ರಹಣ ಪಡೀತಾ ಇದ್ದಾರೆ. ಹಾಗೆ ಕಂಟಿನ್ಯೂ ಅವರ ಒಂದು ಕೀರ್ತಿ, ಅವರ ಒಂದು ಯಶಸ್ಸು ಹಾಗೂ ಅವರ ಎಲ್ಲ ಒಂದು ಮಾಡಿದಂಥ
ಅದೇ ರೀತಿ ಗ್ರಾಮಾಂತರ ಪ್ರಧಾನ ಸುರೇಶ್ YN.
Suresh ಅವರು ಕೂಡ ಅಭಿನಂದನೆಗಳನ್ನು ಸಲ್ಲಿಸೋಣ. ಅವರು ತಮ್ಮ ತಮ್ಮ ಒಂದು ಗ್ರಾಮಗಳಿಗೆ
ಅದೇ ರೀತಿ ಚಿಂತಾಮಣಿ ನಗರ ಮಂಡಲದ್ದು ಮಂಡಲದ ಅಧ್ಯಕ್ಷರಾಗಿ ಗೋವಿಂದರಾಜು ಅವರು. ಘಟಕದ ಪ್ರಧಾನ ಕಾರ್ಯದರ್ಶಿಗಳಾಗಿ ಶಿವಕುಮಾರ್ VS, ಹಾಗೆ ಮತ್ತೊಬ್ಬರು ಗೋಕುಲ ಶ್ರೀನಿವಾಸ್ ಪ್ರಧಾನ ಕಾರ್ಯದರ್ಶಿಗಳು. ಇದೇ ನಿಟ್ಟಿನಲ್ಲಿ ಅಧ್ಯಕ್ಷರ ಜೊತೆಗೆ ಉಪಾಧ್ಯಕ್ಷರ ಘೋಷಣೆ ಮಾಡ್ತಾ ಇದ್ದೀವಿ. ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರಾಗಿ ಆಂಜನೇಯ ರೆಡ್ಡಿ ಅನಕಲ್ಲು ಪುಟ್ಟಹಳ್ಳಿ, ರಾಮು ಗಾಜರಳ್ಳಿ, ಮತ್ತೊಬ್ಬರು ಗೋಪಾಲಕೃಷ್ಣ ಮುರುಗಮಲ್ಲ, ಕೃಷ್ಣಪ್ಪ ಯರಕೋಟೆ, ಆರ್ ಶಿಲ್ಪ ಮಳೆಯ ಉಪಾಧ್ಯಕ್ಷರಾಗಿ.
ಎಲ್ಲರಿಗೂ ಒಂದೊಂದು ಸ್ಥಾನ ಇದೆ. ಆ ಸ್ಥಾನನ, ಆ ಪ್ರಮಾಣ ಪತ್ರ ಸ್ವೀಕರಿಸಿ ಹೋಗ್ಬೇಕು. ಇನ್ನ ಸನ್ಮಾನ ಕಾರ್ಯಕ್ರಮ ಇದೆ. ಇನ್ನ ವಿಶೇಷವಾದಂತಹ ಒಂದು ಸುದ್ದಿ ನಿಮ್ಗಾಗಿ ಕಾಯ್ತಾ
ಹನುಮೇಕರಳ್ಳಿ, ರಮೇಶ್ ಕೆ ಚನ್ನಹಳ್ಳಿ, ಸುಮನ್.
Siddepalli, Srinivas Reddy Korpanpalli.
Sudhakar ದಯವಿಟ್ಟು ಮೇಲ್ಗಡೆ ಬರೋಣ. ಕೆಸರಗುಂಪಲ್ಲಿ, ಬೆಂಗಳೂರಲ್ಲಿ ರಾಮು ರಾಮಪ್ಪ, ರಮೇಶ್ ತೆಗುಕೋಟೆ ಅಧ್ಯಕ್ಷರು ಮತ್ತೆ ವೆಂಕಟೇಶ್ ಪ್ರಧಾನ ಕಾರ್ಯದರ್ಶಿ ಕಣ್ಮಿನಲ್ಲಿ ಆಮೂರು ಗ್ರಾಮದ ಅಧ್ಯಕ್ಷರಾದ ಸುಮಿತ್ರಪ್ಪ ಅವರು. ಇನ್ನೊಬ್ರು ಸರೋಜಿನಿ ಕೂಡಿಕೊಳ್ಳೋರು. ಚಂದ್ರಶೇಖರ್, ಅರುಣ್ ಕುಮಾರ್, ಮಹಾಶಕ್ತಿ ಅಧ್ಯಕ್ಷರು, ಪ್ರಧಾನ ಅಧ್ಯಕ್ಷರು.
ನಮ್ಮದು ಬೇರೆ ಇದು ಕಾಲೇಜಲ್ಲಿ ಇತ್ತು.
CR Manjunath, CR Manjunath.
ಮಂಡಲ ಗ್ರಾಮಾಂತರ ಮಂಡಲದ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಇತರ ಮೋರ್ಚಾ ಅಧ್ಯಕ್ಷರುಗಳು ಇವರಿಗೆಲ್ಲ ಅಧಿಕಾರ ಪದಗ್ರಹಣ ಇರ್ತದೆ. ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ನಮ್ಮ ಮಾಡ್ತಾ ಇರುವಂಥದ್ದು ಪುಟ್ಟ ಮಗುವಿನಿಂದ ಹಿಡಿದು 80 ವರ್ಷದ ತನಕ ಹಗಲಿರುಳು ದುಡಿದು BJPನ ಇವತ್ತು ತಗೊಂಡ್ಬರ್ತಾ ಇರುವಂಥ ನಮ್ಮ ನರೇಂದ್ರ ಮೋದಿಯವರ ಸಾಧನೆಗಳು, ದೇಶ ಅಭಿವೃದ್ಧಿ ಹೊಂದಬೇಕು ಅಂತೇಳಿ 100 ಪದಕಗಳು. ಈ ದೇಶ ಅಭಿವೃದ್ಧಿ ಹೊಂದ್ತದೆ ಅಂದ್ರೆ ಇವತ್ತು ರೈಲ್ವೆ ಸ್ಟೇಷನ್ಗಳು ಸುಂದರವಾಗಿರಬೇಕು, ಏರ್ಪೋರ್ಟ್ಗಳು ಸುಂದರವಾಗಿರಬೇಕು, ರಸ್ತೆಗಳು ಸುಂದರವಾಗಿರಬೇಕು, ನಗರ ಸ್ವಚ್ಛತೆಯಾಗಿರಬೇಕು. ನಗರ ಸ್ವಚ್ಛತೆಯಾಗಿರ್ಬೇಕು ಅಂದ್ರೆ ನಗರದಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು. ಕುಡಿಯುವ ನೀರಿಂದ ಹಿಡಿದು ಮನುಷ್ಯನ ಬದುಕೋದಕ್ಕೆ ರಕ್ಷಣೆ ಬೇಕು, ಮನುಷ್ಯನಿಗೆ ಒಳ್ಳೆ ಆಹಾರ ಬೇಕು, ಒಳ್ಳೆ ಗಾಳಿ ಬೇಕು. ಇದೆಲ್ಲ BJP ಸರ್ಕಾರ ಈ ದೇಶದ ರಕ್ಷಣೆ, ಈ ದೇಶದ ಪ್ರತಿಯೊಂದು ರಕ್ಷಣೆ, ಪ್ರತಿಯೊಬ್ಬ ಹುಡುಗರಿಗೂ ಉದ್ಯೋಗಾವಕಾಶಗಳು ನಾನಾ ರೀತಿ. ಕಡು ಬಡವನಿಂದ ಹಿಡಿದು ಮಕ್ಕಳು ಎತ್ಕೊಂಡೋಗಿ ಸೊಪ್ಪು ಮಾಡಿಕೊಂಡು 5,000 ರೂಪಾಯಿಯಿಂದ ಹಿಡಿದು ಇವತ್ತು ಅವರಿಗೆಲ್ಲ ಬ್ಯಾಂಕ್ ಖಾತೆಗಳು ಹುಡುಗರಿಗೆ ಕಂಪ್ಲೀಟ್ ಮುದ್ರಾ ಯೋಜನೆಯಿಂದ ಇರ್ಬೋದು, ವಿಶ್ವಕರ್ಮ ಯೋಜನೆಯಿಂದ ಇರ್ಬೋದು, ಇವತ್ತು ಬಡವರು ಎಲ್ಲರೂ ಬ್ಯಾಂಕ್ ವ್ಯವಹಾರ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಎಲ್ಲೇ ಹೇಳಿದ್ರು ನೀವು ಇವತ್ತು ಫೋನ್ ಪೇ, ಪೇಟಿಎಂ, ATM ಎಲ್ಲ ಇವತ್ತು ಒಂದು ಸೊಪ್ಪು ಅಂಗಡಿ ತಗೊಳ್ಳಿ, ಒಂದು ಚಪ್ಪಲಿ ಅಂಗಡಿ ತಗೊಳ್ಳಿ, ಇದೆಲ್ಲ ATM. ATM ಯಾರು ಉಪಯೋಗಿಸ್ತಾರೆ ಅಂದ್ರು ಹೇಳಿದಂತ ಕಾಂಗ್ರೆಸ್ ನಾಯಕರು ಇವತ್ತೆಲ್ಲ ನಾವು ಫುಟ್ಪಾತ್ ಹಾಕೋದು ನೋಡಿದ್ರು, ಅಲ್ಲಿ ಸಹ ಏನ್ ಮಾಡಿ ಚಿಲ್ಲರೆ ಇಲ್ಲ, 11 ರೂಪಾಯಿ ATM, Paytm. ಇದನ್ನೆಲ್ಲ BJP ಸರ್ಕಾರ. ನಮ್ಮಲ್ಲಿ ಜ್ಞಾನೋದಯ ಇದೆ. ಸನಾತನ ಧರ್ಮದಲ್ಲಿ ಬಂದಂತ ನಾವು 5,000 5 ಲಕ್ಷಗಳ ಇತಿಹಾಸವಿರುವಂತ ನಮ್ಮ ಭಾರತ ಸಂಸ್ಕೃತಿ. ಪ್ರತಿಯೊಬ್ಬರಿಗೂ ವಿದ್ಯೆನೇ ಬೇಕಾಗಿಲ್ಲ, ಜ್ಞಾನ ಮುಖ್ಯ. ಇದೆಲ್ಲ ಇರೋದು, ಇದನ್ನೆಲ್ಲ 149 ಅಂಗಸಂಸ್ಥೆಗಳನ್ನ ಹಾಕಿ ಇವತ್ತು ಸೇರಿ ಮಾಡಿದಂತ BJP ಪಕ್ಷ. RSS ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಶ್ರೀರಾಮ ಸೇನೆ ಇರ್ಬೋದು, ಬಜರಂಗ ದಳ ಇರ್ಬೋದು, ಇದೆಲ್ಲವೂ ಈ ದೇಶನ ಯಾವ ರೀತಿ ನಾವು ಸುಭದ್ರವಾಗಿ ಎತ್ಕೊಂಡು ಹೋಗ್ಬೇಕು, ಯಾವ ರೀತಿ ಈ ದೇಶ ಮಕ್ಕಳ ಮುಂದಿನ ಭವಿಷ್ಯ ರೂಪಿಸಬೇಕು, ಈ ಮಕ್ಕಳು ವಿದ್ಯಾವಂತರಾಗಬೇಕು. ಇವತ್ತು ನರೇಂದ್ರ ಮೋದಿ ಎಷ್ಟೇ ವಿದೇಶ ಪ್ರಯಾಣ ಮಾಡ್ಬೋದು, ಮೊದಲನೇ ಸಬ್ಜೆಕ್ಟ್ ನನ್ನ ದೇಶದ ಪ್ರತಿಯೊಬ್ಬ ನಾಗರಿಕರ ಮೇಲೆ ದೌರ್ಜನ್ಯ ನಡೆದರೆ 24 ಗಂಟೆ ಒಳಗಾಗಿ ನೀವು ಅವ್ರ ಮೇಲೆ ಚಾಚು ಅವ್ರನ್ನ ಬಂಧಿಸುವಂತ ಕೆಲಸ ಆಗಬೇಕು, ದೌರ್ಜನ್ಯ ನಡೀತಿದ್ದಂಗೆ ಮಾಡಬೇಕು ನೀವು. ಇವತ್ತೆಲ್ಲೇ ಹೋಗಿ ದೇಶದ ಪ್ರತಿಯೊಬ್ಬರು ನಿಮ್ಮ ಮನೆ ಮಕ್ಕಳು ಎಲ್ಲೋ ವಿದೇಶದಲ್ಲಿ ಇರ್ಬೋದು, ನಿಮ್ಗೆ ಎಷ್ಟು ಗೌರವ ಐತೆ ಅಂತ ಹೇಳಿ, ಯಾರಿಂದ ಬಂತು ಗೌರವ ಅಂತ ಹೇಳಿ, ಇದು ನರೇಂದ್ರ ಮೋದಿ ಅವರಿಂದ ಬಂತು ಹೇಳ್ತಾರೆ. ನರೇಂದ್ರ ಮೋದಿ ಅವರಂದ್ರೆ BJP ಸರ್ಕಾರದಿಂದ ಬಂತು ಅಂತ. ಇದನ್ನ ಕಳಂಕ ತರೋದಕ್ಕೆ, ಇದಕ್ಕೆ ಮಸಿ ಬಳಿಬೇಕು, ಇದರಲ್ಲಿ ಏನು ಹುಡುಕೋದಕ್ಕೆ ಮಾತಾಡೋದಕ್ಕೆ ಕಾಂಗ್ರೆಸ್ ಪಕ್ಷ ಆಗಲಿ ಇತರ ರಾಷ್ಟ್ರೀಯ ಪಕ್ಷಗಳು ಯಾವುದಕ್ಕೂ ಅರ್ಥವಾಗ್ತಾ ಇಲ್ಲ. ನಾವು ಮಾಡ್ತಾ ಇರುವಂತ ತಪ್ಪು ಕೆಲಸ ಮಾಡಿದ್ವಿ, ಅವ್ರ ಮೇಲೆ ಯಾವ ತರ ತಪ್ಪು ಹೊರಿಸೋದು, ಅವ್ರು ಯಾವ ತರ ಕಳಂಕ ತರೋದು ಅನ್ನೋದ್ರ ಮೇಲೆ ಅವರು ದಿನನಿತ್ಯ ಇದೆ, ದಿನನಿತ್ಯ.
ಇವತ್ತು ನಮ್ಮ ಸಂಸದರಾದಂಥ ಸುಧಾಕರ್ ಅಣ್ಣವರು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಸಂಸದರಾಗಿ ಇವತ್ತು ಅವರು ಡೆಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಇದ್ದಾಗ ಅವರ ಮೇಲೆ ಯಾರೋ ಒಬ್ಬ ಡ್ರೈವರ್ ಆತ್ಮಹತ್ಯೆ ಮಾಡಿಕೊಂಡು ಯಾವುದೋ ವಿಚಾರಕ್ಕೆ ಸತ್ತೋದ್ರೆ ಅವರ ಚೀಟಿ ನಕಲಿ ಮಾಡಿ ಇವತ್ತು ಅವನ ಜೋಬಲ್ಲಿ ಸಿಕ್ತು ಅಂತೇಳಿ ಆ ಕುಟುಂಬಕ್ಕೆ ದುಡ್ಡು ಕೊಟ್ಟು ಇವತ್ತು ತಗೊಂಡ್ಬಂದು ತೋರಿಸಿ ಇವತ್ತು ಅವ್ರನ್ನ A1 ಅಪರಾಧಿ ಮಾಡಬೇಕು, ಈ ದೇಶಕ್ಕೆ ಕಳಂಕ ತರಬೇಕು, ನರೇಂದ್ರ ಮೋದಿ ಅವ್ರಿಗೆ ಹೇಳ್ಬೇಕು ಅಂತ ಒಬ್ಬ ಅಯೋಗ್ಯ ಆದಂತ MLA ಮಾತಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಹೇಳ್ಬೇಕು ಅಂತ ಪ್ರದೀಪ್ ಈಶ್ವರ್ ಅಂತ ಹೇಳಿ ಅವನೊಬ್ಬ ಹೇಳಿಕೆ ಕೊಡ್ತಾನೆ. ಅವನು ಬೇರೆ ಯಾವುದು ಹೇಳಿಕೆ ಕೊಡೋಕೆ ಯಾವುದು ಇಲ್ಲ. ನೀ ಮಾಡಪ್ಪ ಒಳ್ಳೆ ಕೆಲಸ. ಒಬ್ಬ ಸತ್ತಾಗ ನೋಡಿರ್ಬೇಕು, ನೋಡಿದವ್ರು ಇರ್ಬೇಕು, ಹೇಳೋರು ಇರ್ಬೇಕು. ಇದೆಲ್ಲ ಈಗಿನ ಸಂಸತ್ ಮೇಲೆ ಕಾಂಗ್ರೆಸ್ ಪಕ್ಷದ ಇಷ್ಟೊತ್ತು ಮುನ್ಷಾಮಣ್ಣವ್ರು ಹೇಳಿದ್ರು, ಯಾರ್ಯಾರು ಏನೇನು ಮಾಡೋರು ಅವ್ರ ಮೇಲೆ ಇಲ್ಲ, ಮಾಡಿದ್ದವ್ರ ಮೇಲೆ ಇವತ್ತು ಇಂಥ ನಾಚಿಕೆಟ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು BJP ಮೇಲೆ, ಅದೇ ರೀತಿ ನಮ್ಮ ಚಿಂತಾಮಣಿಯಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ, ಹಿಂದೂ ಧರ್ಮಗಳಿಗೆ ಹೋಗೋರ ಮೇಲೆ, ಹಿಂದೂ ಬಾವುಟ ಹಿಡ್ಕೊಂಡು ಹಿಂದೂ ದೇವಸ್ಥಾನಗಳ ಮೇಲೆ ಮೆರವಣಿಗೆ ಹೋಗೋರ ಮೇಲೆ FIR ಹಾಕ್ಸ್ತಾ ಇದ್ದಾರೆ. ಹಿಂದೂ ದೇವಸ್ಥಾನ ಗಣೇಶನ ಪೂಜೆ ಹೋಗೋರ ಮೇಲೆ FIR ಅಂತೆ. ಅದು ನಮ್ಗೆ ಇವಾಗ ಒಂದು ಕಂಡು ಬಂದಿದೆ. ಇನ್ನ ಹೇಳ್ತಾ ಇದ್ದೀವಿ, ಇವನೇನು ಮುಂದುವರೆದ್ರೆ ಇವತ್ತು ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಇವತ್ತು ಯಾವುದೇ ಪಕ್ಷ ಶಾಶ್ವತ ಅಲ್ಲ, ನೀವು ಶಾಶ್ವತ. ಬೋಗಸ್ FIR ಬಿಡಿ. ಜನಗಳ ನಿಷ್ಠಾವಂತವಾಗಿ ರಾಜಕಾರಣಿಗಳು ಇದ್ದಾಗ ಇರ್ತಾರೆ, ಇನ್ನೆರಡು ವರ್ಷ ನಮಗೂ ಅಧಿಕಾರ ಬರ್ತದೆ. ಆದ್ರಿಂದ ನೀವು ಇವತ್ತು ಎಚ್ಚೆತ್ಕೊಂಡು ನಿಷ್ಠಾವಂತವಾಗಿ ಕೆಲಸ ಮಾಡೋದು ಕಲ್ತ್ಕೊಳ್ರಿ. ನಿಮ್ಮ ಹಿಂದೆ ಯಾರೇ ಇದ್ರು ನಾವು ಇರ್ತೀರಿ ಯಾವತ್ತೂ ನಿಷ್ಠಾವಂತ ಅಧಿಕಾರಿಗಳಿದೆ. ಆದ್ರಿಂದ ದಯವಿಟ್ಟು ಇವತ್ತು BJP ಸರ್ಕಾರ ತಮ್ಮ ಮನೆಯ ಪಕ್ಷ ಅಂತೇಳಿ ಇವತ್ತು ನಾನಿಂದು ಏನ್ ಅನ್ಕೊಳ್ತೀನಿ ಅಂದ್ರೆ, ನನ್ನ ಮನೆ ಪಕ್ಷ, ನನ್ನ ಕುಟುಂಬದ ಪಕ್ಷ, ನನ್ನ ಸನಾತನ ಧರ್ಮದ ಪಕ್ಷ, ನನ್ನ ದೇಶ ಕಾಯುವಂತ ಪಕ್ಷ, ಈ ದೇಶದಲ್ಲಿ ಪ್ರಪಂಚದಲ್ಲಿ ದೇಶವನ್ನು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದ ಪಕ್ಷ ಯಾವುದಪ್ಪ ಅಂದ್ರೆ ಅದೇ BJP.
ಇವತ್ತು ಏನು ಕಾಂಗ್ರೆಸ್ ಡಾಕ್ಟರ್ ಕೆ ಸುಧಾಕರ್ ಇವತ್ತು ಬಿದ್ದುಬಿಟ್ಟಿದೆ, ಏನೊಂದು ಮಾಡಿದ್ದಾರೆ, ಅಟ್ರಾಸಿಟಿ ಹಾಕಿದ್ದಾರೆ. ಅದೇ ಇವತ್ತು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಇವತ್ತು ಚಿಕ್ಕಬಳ್ಳಾಪುರಲ್ಲಿ ಅವ್ರ ಮೇಲೆ ಸಾಕಷ್ಟು ಪೋಸ್ಟರ್ಸ್ ಮಾಡಿ, ಪೋಸ್ಟರ್ಸ್ ಮೇಲೆ ಅವ್ರ ಮಠದ ಮೇಲೆ ಇಂಟು ಹಾಕಿ ಅವ್ರಿಗೆ ಅವಮಾನ ಮಾಡಬೇಕಂತೇಳಿ ಒಂದು ಕಾರಲ್ಲಿ ತಗೊಂಡು ಆಟ ಶುರು ಮಾಡಿದಾಗ ನಮ್ಮ ಕಾರ್ಯಕರ್ತರು ಹೋಗಿ ಅವ್ರನ್ನ ತಡೆದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಇದುವರೆಗೂ FIR ಮಾಡಿಲ್ಲ. ಒಂದು 5,000 ಪೋಸ್ಟರ್ ರಿಟರ್ನ್ ಆಗಿ ಇಟ್ಕೊಂಡಿದ್ದಾರೆ. ಇದುವರೆಗೆ FIR ಮಾಡಿಲ್ಲ. ಕಾಂಗ್ರೆಸ್ ಅಲ್ಲಿ ಪ್ರಿಯಾಂಕಾ ಖರ್ಗೆ ಅವರ ಮೇಲೆ ಅವರು ಯಾರೋ ಒಂದು ಡೆತ್ ನೋಟಲ್ಲಿ ಬರೆದಿಟ್ಟಿದ್ರು. ಕೊಡಗಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ MLAಗಳು ಅವ್ರ ಹೆಸರು ಬರೆದಿದ್ರೆ ಕೂಡ ಅವರನ್ನ FIR ಸೇರಿಸೇ. ಆದ್ರೆ BJP ಅವರ ಕಾರ್ಯಕರ್ತರಾಗಲಿ, BJP MLA ಆಗಲಿ, MP ಆಗಲಿ, ಯಾರು ಕೇರ್ ಮಾಡದೆ ಪತ್ರದಲ್ಲಿ ಹೆಸರು ಸಾಕು, ಹಿಂದೆ ಮುಂದೆ ನೋಡಲ್ಲ, ಏವನ್ನು ಅಟ್ರಾಸಿಟಿ ಮಾಡ್ತಕ್ಕಂಥ ಈ ಕಾಂಗ್ರೆಸ್ನ ಒಂದು ನಡವಳಿಕೆಯನ್ನ ಇವತ್ತು ನಮ್ಮ ರಾಜ್ಯದಲ್ಲಿ ಎಲ್ಲ ಜನ ನೋಡ್ತಾ ಇದ್ದಾರೆ. ತುಂಬಾ ದಿವಸ ಇದು ಉಳಿಯಲ್ಲ. ಕಾಂಗ್ರೆಸ್ ಇರ್ತಕ್ಕಂಥದ್ದು ಕೆಲವೇ ದಿವಸಗಳು. ಮುಂಬರುವ ದಿವಸಗಳಲ್ಲಿ BJP ಬಂದ್ರೆ ಅವರು ಕಲಿಸ್ಕೊಟ್ಟಿರ್ತಕ್ಕಂಥ ಪಾಠನ BJP ಅವರು ಡೈರೆಕ್ಟ್ ಆಗಿ ನ್ಯಾಯಯುತವಾಗಿ ಮಾಡ್ತಾರೆ ನಿಮ್ಮ ಮೇಲೆ. ಯಾಕಂದ್ರೆ ಕಾಂಗ್ರೆಸ್ ಅವರ ಅರಾಜಕತೆ ತುಂಬಾ ಇದೆ, ನಾವು ಬಿಜೆಪಿ ಹೋಗಿಲ್ಲ. ಮೋದಿ ಅವರ ಮೇಲೆ ಇವತ್ತು ನಮ್ಮ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ನೀವು ಮತ ಎಲ್ಲ ಹಾಕೊಂಡ್ರೆ ಕಳ್ಳ ಮತ, ನೀವು ರಾಜೀನಾಮೆ ಕೊಡ್ಬೇಕು ಅಂತ. ಇವತ್ತು 136 ಸೀಟ್ ಬಂತು, ಅದೇ ವೋಟರ್ ಲಿಸ್ಟ್, ಅದು ಕಳ್ಳ ಮತ ಅಲ್ವಾ? ಫಸ್ಟು ಇವರು ರಾಜೀನಾಮೆ ಕೊಟ್ಟು ಆಮೇಲೆ ಮೋದಿ ರಾಜೀನಾಮೆ ಕೇಳಬೇಕು, ನೈತಿಕತೆ. ಈ ಕಾಂಗ್ರೆಸ್ ಅಲ್ಲಿ ಏನು ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ತುಂಬಾ ದಿವಸ ನಿಲ್ಲಲ್ಲ. ತಾವೆಲ್ಲ ಜೊತೆಯಾಗಿಲ್ಲ ಅಂದ್ರೆ ಈಗ ಸಾಕಷ್ಟು ಸಮಯ ಆಗಿದೆ. ಇವತ್ತು ಏನು ಮೋದಿಜಿಯವರು ಬೆಂಗಳೂರು ಬಂದಾಗ ಇಡೀ ಬೆಂಗಳೂರು ಹಬ್ಬದ ವಾತಾವರಣ ಇತ್ತು. ನೋಡ್ಬೇಕು, ಕೇಸರಿಮಯ, ಅಷ್ಟೊಂದು ಜನ ಸೇರಿದ್ರು, ಮಳೆ ಬೀಳ್ತಾ ಇದ್ರೆ ಕೂಡ. ಆದ್ರೆ ಮೊನ್ನೆ ಅಲ್ಲಿ ಓಡ್ ಬಂದ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ ರಾಹುಲ್ ಗಾಂಧಿ. ಓಡ್ ಬಂದ ತಪ್ಪಿಸ್ಕೊಂಡು ಹೇಳಿದ್ರು, ಒಂದು ಎಲೆಕ್ಷನ್ ಕಮಿಷನ್ ಪಿಟಿಷನ್ ಕೊಡ್ತೀವಿ ನಾವು, ಅದನ್ನ ಬಂದ್ಬಿಟ್ಟು ಅಫಿಡವಿಟ್ ಕೊಡ್ತೀವಿ ಅಂತ ಹೇಳಿದ್ರು. ಎಲೆಕ್ಷನ್ ಕಮಿಷನ್ ಹೋಗಲೇ ಇಲ್ಲ. ಓಡೋಗಿ ಖರ್ಗೆ ಅವ್ರ ಮನೇಲೆ ಕೂತ್ಕೊಂಡು ಕಾಫಿ ಕುಡಿದು ಟೂಸ್ಕೊಂಡು ಮಾಡ್ಕೊಂಡು ಹೋಗ್ಬೋದು. ಅವ್ರ ಧೈರ್ಯ ಇದ್ರೆ ಅಫಿಡವಿಟ್ ಕೊಡ್ಬೇಕಾಗಿತ್ತು. ಜನ ತೀರ್ಮಾನ ಆಗ್ತಾ ಇದ್ದಾರೆ. ಇವತ್ತು ಮೋದಿಜಿಗೆ ಇವತ್ತು ಪೂಜೆ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ನಾಚಿಕೆ ಬೇಕು ಇವರಿಗೆ ಕಾಂಗ್ರೆಸ್ ಅವರು.
ಒಳ್ಳೆ ಐಡಿಯಾ.
ಇದೇ ರಾಜಣ್ಣ ಏನು ಸಹಕಾರ ಸಚಿವರು ಮಾತಾಡಿರ್ತಕ್ಕಂಥದ್ದು ಟ್ರೋಲ್ ಆಗಿದೆ ಇವತ್ತು. ಅವರು ಕಾಂಗ್ರೆಸ್ ಅಂತ ಹುಟ್ಟಿದ್ದಾರೆ. ಈ ಮತಪಟ್ಟಿ ಎಲ್ಲ ಒಂದು ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಮಾಡಿರ್ತಕ್ಕಂಥದ್ದು. ಅದೆಂಗೆ ಚೇಂಜ್ ಮಾಡೋಕ್ಕಾಗುತ್ತೆ ಅಂತ ಅವರೇ ಬಂದಿದ್ದಾರೆ, ಅದೇ ಪಕ್ಷದವರು. ಈ ಒಂದು ಗುಳ್ಳೆನಲ್ಲಿ ಕಾರ್ಯಕ್ರಮ ಇಟ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿಗೆ ಬಿಹಾರ ಎಲೆಕ್ಷನ್ಗೆ ಒಂದು ಅಜೆಂಡಾ ಹಾಕೊಂಡು ಇಲ್ಲಿ ಬಂದು, ಬೆಂಗಳೂರು ಬಂದು ಬಾಂಬ್ ಹಾಕ್ತೀನಿ ಅಂತ ಬಂದು ಈ ಮಳೆಯಲ್ಲಿ ಟೂಸಾಗಿ ಓಡೋಗಿ ಓಡೋಗ್ಬಿಟ್ರು ಡೆಲ್ಲಿಗೆ ವಾಪಸ್.
ಅದೇ ನಿಟ್ಟಿನಲ್ಲಿ ಮೋದಿಜಿಯವರು ಇವತ್ತು ಭಾಷಣ ಮಾತಾಡಬೇಕಾದ್ರೆ ನನ್ನ ಸಂಪೂರ್ಣ ಭಾಷಣ ಕೇಳಿದ್ರು. ಯಾವುದೇ ರಾಜಕಾರಣ ಭಾಷಣ ಮಾಡಲ್ಲ ಅವರು. ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ನಿಂತಿದ ತಕ್ಷಣ ಫಸ್ಟು ರಾಜಕಾರಣನೇ ಮಾತಾಡೋದು, ಮೋದಿಜಿಗೆ ಬೈಯೋದೆ. ಮೋದಿಜಿಯವರು ಎಷ್ಟು ಜನ ಯಾರು ಹಿಂದೆ ಬಿದ್ದರೂ ಕೂಡ ಆ ಟ್ರಂಪ್ಗೆ ಇವತ್ತು ಪ್ಯಾಂಟ್ ಜಾರ್ತಾ ಇದೆ. ಆ ಮಟ್ಟಿಗೆ ಮೋದಿಜಿಯವರು ಟಾಂಗ್ ಕೊಡ್ತಾ ಇದ್ದಾರೆ. ಮೋದಿಜಿಯವರ ಶಕ್ತಿ ಅದು. ಮೋದಿಜಿಯವರ ತಂಡಕ್ಕೆ ಹೋದ್ರೆ ಯಾರು ಉಳಿಯಲ್ಲ. ಇವತ್ತು ಆಪರೇಷನ್ ಸಿಂಧೂರು ಯಾಕೆ ಮಾಡಿದ್ರು ತಮಗೆಲ್ಲ ಗೊತ್ತಿದೆ. ನಮ್ಮ ಸಾಕಷ್ಟು ಬೆಂಗಳೂರು ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಪ್ರವಾಸಕ್ಕೆ ಹೋಗಿರ್ತಕ್ಕಂಥವ್ರನ್ನ ಹೆಣ್ಮಕ್ಳ ಮುಂದೆ ಅವರ ಗಂಡಂದವ್ರನ್ನ ಸಾಯಿಸಿರ್ತಕ್ಕಂಥ ಕೆಲಸ ತಾವೆಲ್ಲ ನೋಡಿದ್ರೆ ಎಷ್ಟು ಮಟ್ಟಿಗೆ ಈ ಉಗ್ರರು ಸಾಯಿಸಿದ್ರು. 5-6 ದಿವಸ 10 ದಿವಸ ಪ್ಲಾನ್ ಮಾಡಿ ಮೋದಿಜಿಯವರು ಆಪರೇಷನ್ ಸಿಂಧೂರ್ ಅಂತ ಮಾಡಿ ಅವ್ರು ಏನು ಇವತ್ತು ವಿಶ್ವಕ್ಕೆ ಏನೋ ಒಂದು ನಮ್ಮ ಹಿಂದೂಸ್ತಾನದ ಶಕ್ತಿ ತೋರಿಸಿದ್ದಾರೆ. ಮೊದಲಿಗೆ ಕಾಂಗ್ರೆಸ್ ಅವರು ಯುದ್ಧಕ್ಕೆ ಎಲ್ಲ ಅಸ್ತ್ರಗಳನ್ನ ತಗೊಂತಾ ಇದ್ರು, ಅದರಲ್ಲೂ ದರೋಡೆ ಮಾಡೋ ಕೆಲಸ. ಮೇಕ್ ಇನ್ ಇಂಡಿಯಾ ಮಾಡಿ ಇವತ್ತು 100 ದೇಶಗಳಿಗೆ ಮೋದಿಜಿಯವರು ಮೇಕ್ ಇನ್ ಇಂಡಿಯಾ ಅಂತ ಯುದ್ಧಕ್ಕೆ ಶಸ್ತ್ರಾಸ್ತ್ರಗಳನ್ನ ಮಾರ್ತಾ ಇದ್ದಾರೆ. ಕೋವಿಡ್ ಟೈಮಲ್ಲಿ 100ರಿಂದ 150 ದೇಶಗಳಿಗೆ ಕೋವಿಡ್ ಟೈಮಲ್ಲಿ ನಮಗೆ ವ್ಯಾಕ್ಸಿನ್ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದು. ಸಾಕಷ್ಟು ದೇಶಕ್ಕೆ ಮೋದಿಜಿಯವರು ಹೋದ್ರೆ ಅವರು ಆ ದೇಶದ ಬರಮಾಡಿಕೊಳ್ಳುವಾಗ ಪ್ರೈಮ್ ಮಿನಿಸ್ಟರ್ ಸುಮಾರು ದೊಡ್ಡ ದೊಡ್ಡ ಇರ್ತಕ್ಕಂಥ ಹುದ್ದೆಗಳು ಕಾಲು ಬೀಳ್ತಾರೆ. ಯಾಕಂತ ಹೇಳಿದ್ರೆ ನಮ್ಮನ್ನ ಬಿಡಿಸಿದ್ರೆ ಅಂತಕ್ಕಂಥ ಬೇರೆ ದೇಶದವರು ಕಾಲು ಬೀಳ್ತಾರೆ, ನಮ್ಮ ದೇಶದವರು ಕಾಲು ಮಾಡ್ತಾರೆ. ಇದು ತುಂಬಾ ದಿವಸ ನಿಲ್ಲಲ್ಲ. ಕಾಂಗ್ರೆಸ್ಗೆ 2.5 ವರ್ಷ ಆದ್ಮೇಲೆ ಇಲ್ಲಿ ಕಂಪ್ಲೀಟ್ ಆಗಿ ನೆಲ ಕೊಡುತ್ತೆ. ಮುಂಬರುವ ದಿನಗಳಲ್ಲಿ BJP ಬರುತ್ತೆ. ತಾವು ಚಿಂತಾಮಣಿಯಲ್ಲಿ ದಯಮಾಡಿ ಬೂತ್ ಬೂತಲ್ಲಿ ಒಬ್ಬೊಬ್ಬರ ಜವಾಬ್ದಾರಿ 20-30 ಓಟು ಹಾಕಿದ್ರೆ ಬೂತ್ ಮೆಜಾರಿಟಿ ಬರುತ್ತೆ. ಈ ಬಾರಿ ವೇಣುಗೋಪಾಲ್ ನಾವು MLA ಮಾಡ್ಬೋದು, BJP ಕಟ್ಟೋಣ ಅಂತ ಹೇಳಿ ನನ್ನ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಜಿಲ್ಲೆಯಲ್ಲಿ 5 ಕ್ಷೇತ್ರಗಳಲ್ಲಿ ಈ ಬಾರಿ BJP ಬರುತ್ತೆ ಅಂತ ಇವತ್ತು ಶಬ್ದ ಮಾಡ್ತಾ ಇದ್ದೇವೆ. ಇವತ್ತು ಏನು ಪದಾಧಿಕಾರಿಗಳ ಏನು ಇವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಲೀಸ್ಟ್ ಕೊಟ್ಟಿದ್ದಾರೆ. ಈಗಾಗಲೇ ಸಮಯ ಆಗಿರೋದ್ರಿಂದ ನಾನು ಈ ಪದಾಧಿಕಾರಿಗಳ ಒಂದು ಪಟ್ಟಿಯನ್ನು ಹೇಳ್ತೀನಿ. ಆ
ಕಾರ್ಯಕರ್ತರಿಗೆ ಏನೋ ಹುಮ್ಮಸ್ಸಿಲ್ಲ ಅನ್ಸ್ತದೆ ಚಿಂತಾಮಣಿ ತಾಲೂಕಿನಲ್ಲಿ. ನಮ್ಮ ಬಿಜೆಪಿಯ ಕಾರ್ಯಕ್ರಮ ಅಂತಂದ್ರೆ ಪ್ರತಿಯೊಬ್ಬರಿಗೂ ಚಿಂತಾಮಣಿಯಲ್ಲಿ ಏನೋ ಚಿಂತಾಮಣಿಯಲ್ಲಿ BJP BJP ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಅಂತಂದ್ರೆ BJP ಪಾರ್ಟಿಯವ್ರಿಗೆ ಒಂಥರ ಗಮನ ಆಗ್ತದೆ. ಯಾಕಾಗ್ತದೆ ಅಂತಂದ್ರೆ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಕರ್ಮಗಳನ್ನ, ಅವ್ರು ಮಾಡಿರ್ತಕ್ಕಂಥ 70 ವರ್ಷದಿಂದ ಏನೇನು ಮಾಡ್ಕೊಂಡು ಬಂದ್ರು ಅಂತಂದ್ರೆ ಅವ್ರಿಗೇನು ಗೊತ್ತಿಲ್ಲ. ಆ ಟೈಮ್ನಲ್ಲೇ ಆ ನೆಹರು ಅವರು ಕಾಶ್ಮೀರ್ ಪ್ರಾಬ್ಲಮ್ ಫಾಲೋ ಮಾಡಿದ್ರೆ ನಮ್ಮ ದೇಶ ಯಾವಾಗಲೂ ಎಲ್ಲೋ ಹೋಗ್ಬಿಡ್ತಾ ಇತ್ತು. ನಮ್ಮ ಮೋದಿಯವರು 18 ಗಂಟೆ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲ? ಮಾಡ್ತಾ ಇದ್ದಾರೆ ಇಲ್ಲ? ಕೂತಿರೋರೆಲ್ಲರೂ ಮಾಡ್ತಾ ಇದ್ದಾರೆ ಇಲ್ಲ? ನಾವು ಇವತ್ತು ಹೊಸ ಅಧ್ಯಕ್ಷರಾಗಿದ್ದೇವೆ. ನನ್ನ ಕ್ಷೇತ್ರಕ್ಕೆ ನಾನು ಏನ್ ಮಾಡಿದೆ ಅಂತ ಹೇಳ್ಬಿಟ್ಟು ನೀವು ಪ್ರತ್ಯೇಕ ಹೇಳಿ ಬಂದಿದ್ದೀರಿ. ನಮ್ಮ ಮೋದಿಯವರು 18 ಗಂಟೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಬೂತ್ನಲ್ಲಿ ನಾನೇನ್ ಮಾಡ್ಬೇಕಪ್ಪ? ನನ್ನ ಬೂತ್ ಪಕ್ಕದಲ್ಲಿ ಮನೆ ಮನೆಯಲ್ಲಿ ಕೂತ್ಕೊಂಡಿದ್ದಾಗ 1 ಅವರ್, 1 ಗಂಟೆ, ನೀವು 18 ಗಂಟೆ ಕೆಲಸ ಮಾಡೋಕ್ ಬೇಕಾಗಿಲ್ಲ. 1 ಗಂಟೆ ಪಕ್ಕದ ಮನೆಯವ್ರಿಗೆ, ಅಪ್ಪ ನನ್ನ ಮೋದಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು, 70 ವರ್ಷದಿಂದ ಕಾಂಗ್ರೆಸ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ನೋಡೋಣ ಅಕ್ಕ, ನೋಡಕ್ಕ ಅಂತ ಹೇಳಿದ್ರೆ ನಮ್ಗೆ ಅಲ್ಲೇ ಬೂತ್ನಲ್ಲಿ 15 ಓಟ್ ಬಂದ್ಬಿಡ್ತದೆ. ದಯವಿಟ್ಟು ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾವುದೋ ಒಂದು ಪದವಿ ಬಿಜೆಪಿನಲ್ಲಿ, ಬಿಜೆಪಿ ಒಂದು ತಾಯಿಯ ಪಕ್ಷ. ತಾಯಿಗೆ ಏನ್ ಗೌರವ ಕೊಡ್ತೀವಿ? ಬಲೋ ಭಾರತ್ ಮಾತಾಕಿ ಅಂತ ಏನ್ ಕೇಳ್ತೀವಿ? ನಮ್ಮ ತಾಯಿಯ ಪಕ್ಷ. ಆ ತಾಯಿಯ ಶಾಲು ಹಾಕೊಂಡಿರ್ತೀವಿ. ಆ ಶಾಲುಕ್ಕೆ ಗೌರವ ಕೊಡಬೇಕಂತ ನಮ್ಮೆಲ್ಲರ ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ವಿಷಯ ಆಗಲಿ, ಭಾರತ್ ಮಾತಾಕಿ ಅಂತ ಹೇಳ್ತೀವಿ. ನಮ್ಮ ಹಿಂದೂ ಪದ್ಧತಿಯಲ್ಲಿ ಬರ್ತಕ್ಕಂಥ ತಾಯಿಯ ಪಕ್ಷ, ಆ ಪಕ್ಷದಲ್ಲಿ ನಾವು ಶಾಲು ಹಾಕೊಂಡು ನನಗೊಂದು ಪದವಿ ಬಂದಿದೆ ಅಂತ ಹೇಳ್ಬಿಟ್ಟು ವಿಸಿಟಿಂಗ್ ಕಾರ್ಡ್ ಎತ್ಕೊಂಡು.